Hi guys, welcome back to my channel. ನೀವು ನೋಡ್ತಾ ಇದ್ದೀರಾ Chaitra vlogs from Bhadravati. So ಈ ಒಂದು ವ್ಲಾಗಲ್ಲಿ ನನ್ನ ಮಗನಿಗೆ ಸ್ಯಾಟರ್ಡೇ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು. ಸೊ ಅವನಿಗೆ ಈ ಒಂದು ಕಾಸ್ಟ್ಯೂಮನ್ನು, ಅಂದರೆ ಫಿಶ್ ಕಾಸ್ಟ್ಯೂಮನ್ನು ಯಾವ ರೀತಿ ನಾವು ಮನೇಲಿ ರೆಡಿ ಮಾಡಿದ್ವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ, ಈ ವಿಡಿಯೋ ಮಾಡೋಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸ್ಯಾಟರ್ಡೆ ನನ್ನ ಮಗನಿಗೆ ಫಿಶಿಂದು, ಅಂದರೆ ಫ್ಯಾನ್ಸಿ ಡ್ರೆಸ್ಸಿಂದು ಕಾಂಪಿಟೇಷನ್ ಇತ್ತು. ಸೊ ಈ ಒಂದು ಕಾಂಪಿಟೇಷನ್ಗೆ ನನಗೆ ಟೈಮ್ ಇರಲಿಲ್ಲ, because ನಾನು ಕೂಡ ಕೆಲ್ಸಕ್ಕೆ ಹೋಗ್ತೀನಲ್ಲ ಸ್ಕೂಲ್ಗೆ. ಸೊ ಹಾಗಾಗಿ ನನಗೂ ಕೂಡ ಟೈಮ್ ಇರಲಿಲ್ಲ. ಸೊ ಫ್ರೈಡೇ ಸಂಜೆ ಎಲ್ಲ ಥಿಂಗ್ಸ್ಗಳನ್ನೆಲ್ಲ ಬೇಕು ಫಿಶ್ ಮಾಡಲಿಕ್ಕೆ. ಸೊ ಅದನ್ನೆಲ್ಲ ಡ್ರಾಯಿಂಗ್ ಶೀಟ್ಸ್ಗಳು, ಸ್ವಲ್ಪ ಗಮ್ಮು, ಸೊ ಈ ಥರ ನಮ್ಮ ಮನೇಲೇ ಇತ್ತು ಗಮ್ಮು. ಸೊ ಈ ರೀತಿ ಎಲ್ಲ ಸಣ್ಣ ಪುಟ್ಟ ಥಿಂಗ್ಸ್ಗಳನ್ನ ತಗೊಂಡು ರಟ್ಟನ ಯೂಸ್ ಮಾಡಿಕೊಂಡು ಯಾವ ರೀತಿ ಆದ್ರೂ ನಾವು ಫಿಶನ್ನು ರೆಡಿ ಮಾಡ್ಬೋದು ಅಂತ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಸೊ ಸ್ಟಾರ್ಟಿಂಗಲ್ಲಿ ನಮ್ಮ ಇದು ನೀಟಾಗಿ ಕಾರ್ಡ್ಬೋರ್ಡ್ನೆಲ್ಲ ನೀಟಾಗಿ ಅಂಟಿಸ್ಕೊಂಡು ನೀಟಾಗಿ ಅದನ್ನೆಲ್ಲ ಫಿಶಿಂದು ಡಿಸೈನಲ್ಲಿ ಕಟ್ ಮಾಡಿಕೊಟ್ರು. ಸೊ ಅದಕ್ಕೆ ನಾನು ಸ್ವಲ್ಪ ವೈಟ್ ಶೀಟಲ್ಲಿ ಮೇಲ್ಗಡೆ ಬೇಸಿಗೆ ನೀಟಾಗಿ ಕಟ್ ಮಾಡಿ ಅಂಟಿಸ್ತಾ ಇದ್ದೆ. ಸೊ ಈ ರೀತಿ ಕಟ್ ಮಾಡ್ಕೊಂಡು ಅಂಟಿಸ್ಕೊಂಡು ಯಾವ ರೀತಿ ನಾವು ಫಿಶನ್ನು ಮಾಡ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಈ ಫಿಶನ್ನೆಲ್ಲ ಕಟ್ಕೊಂಡು ನೀಟಾಗಿ ಅಂಟಿಸ್ಕೊಂಡೆಲ್ಲ ಆದಮೇಲೆ ನೋಡಿ, ಅದು ಈ ರೀತಿಯಾಗಿ ಕಾಣ್ತಾ ಇದೆ. ಸೊ ನೈಟಲ್ಲಿ ನಮಗೆ 11 ಓ ಕ್ಲಾಕ್ ಅಂತ ಮಾಡಿದ್ವಿ. ಸೊ ಆಗಲಿಲ್ಲ ಕಂಪ್ಲೀಟಾಗಿ. ಸೊ ಮಾರ್ನಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಲೆಫ್ಟ್ ಓವರ್ಸ್ ಏನಿದೆ ಈ ಫಿಶನ್ನೆಲ್ಲ, ಅದು ನೀಟಾಗಿ ಸ್ಕೇಲ್ಗಳನ್ನೆಲ್ಲ ಮಾರ್ನಿಂಗೆಲ್ಲ ನಮ್ಮ ಇದು ನೀಟಾಗಿ ಪೇಸ್ಟ್ ಮಾಡ್ತಿದ್ದಾರೆ. ಆಮೇಲೆ ಅವ್ನ ಫೇಸಿಗೆ ಯಾವ ರೀತಿ ಹೋಲ್ ಬೇಕೋ ಅದನ್ನು ಅಳತೆ ನೋಡಿಕೊಂಡು ರೆಡಿ ಮಾಡಿ ಫೈನಲಿ ನೋಡೋಕ್ಕೆ ಅದು ಈ ರೀತಿ ಕಾಣ್ತಾ ಇದೆ ನೋಡಿ.
ಸೂಪರ್. ಯಾರ ನೀನು? ಯಾರ ನೀನು? ಹ? ಯಾರ ನೀನು? ಯಾರು ನೀನು? ಯಾರು ನೀನು? ಏ, ಹೋಗಲೇ. ಹೇ ಪಾಪ. ಹೋಗ. ಗೊತ್ತಿಲ್ವಾ ನಿಂಗೆ? ಹೋಗ, ಕೊಡಲ್ಲ, ಹೋಗ ನಿಂಗೆ. ಕೊಡಲ್ಲ. ಕೊಡಲ್ಲ.
ಸೊ ಫೈನಲಿ ಎಲ್ಲ ಆದಮೇಲೆ, ಸೊ ಅದು ಹಿಂದೆ ಕಟ್ಟೋದಕ್ಕೆ ಟ್ಯಾಗ್ ಬೇಕಲ್ಲ, ಸೊ ಅದನ್ನ ನೀಟಾಗಿ ರೆಡಿ ಮಾಡ್ತಿದ್ದಾರೆ, ಅಳತೆ ತೊಗೊಂಡು ಯಾವ ರೀತಿ ಕಟ್ಟಬೇಕಂತ. ಸೊ ನೋಡೋಕ್ಕೆ ಈ ರೀತಿ ಕಾಣ್ತಾ ಇದೆ ಅದು. ಸೊ ಫೈನಲಿ ನಾವು ಸ್ಕೂಲಿಗೆ ರೀಚ್ ಆದ್ವಿ. ಸೊ ಇದು ಅವನ ಸ್ಕೂಲು, ಸಾಯಿಬಾಬಾ ಸ್ಕೂಲ್ ಅಂತ ಭದ್ರಾವತಿಯಲ್ಲಿದೆ. ಸೊ ಈ ಸ್ಕೂಲಲ್ಲಿ ಈ ಥರ ತುಂಬ ಜನ ಕಾಂಪಿಟೇಷನ್ಗೆ ರೆಡಿಯಾಗಿ ಬಂದಿದ್ರು.
Third position ಆಗಿ.
Shrimati Sita Lakshmi.
ಲಾಸ್ಟಲ್ಲಿ ಏನಾದರೂ ಕೂಡ ಹಾಕಿದ್ದು ನೋಡ್ಕೊಳ್ಳಿ. ಸೊ ನೋಡಿ, ಇವಾಗ ಧನು ಬರ್ತಾ ಇದ್ದಾನೆ.
ಮತ್ಸ್ಯನಾಗಿ.
ಸೊ ಫಿಶ್ ಅಂದರೆ ಸ್ವಲ್ಪ ನನಗೆ ಕಷ್ಟ ಆಯಿತು, ಬಟ್ ಚೆನ್ನಾಗಿ ಕಾಣ್ತಾ ಇತ್ತು ಅವನು.
Janvith R.
ಏನಂತಂದರೆ ಡಿಫ್ರೆಂಟ್ ಆಗಿತ್ತು.
ಮತ್ಸ್ಯನಾಗಿ.
ಆಲ್ಮೋಸ್ಟ್ ಫ್ಯಾನ್ಸಿ ಡ್ರೆಸ್ ಹಾಕ್ಕೊಂಡಿದ್ರು, ಬಟ್ ಈ ಒಂದು ಇದರಲ್ಲಿ ಒಂದು ಅನಿಮಲ್ ಇವನೊಬ್ಬನೇ ಇದ್ದ. ಈ ರೀತಿ ಒಂದು ಡಿಫ್ರೆಂಟ್ ಆಗಿತ್ತು, ಚೆನ್ನಾಗಿ ಕಾಣ್ತಾ ಇದ್ದ. ಎಲ್ಲ ಮಕ್ಕಳು ಕೂಡ ಮುದ್ದಾಗಿ ಚೆನ್ನಾಗಿ ಕಾಣ್ತಾ ಇದ್ರು. ಸೊ ನನಗೆ ಖುಷಿ ಆಯಿತು ನೋಡಿ, ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ರು ಮಕ್ಕಳೆಲ್ಲ. ಸೊ ಈ ರೀತಿ ಇದ್ದಾಗ ಅವರಿಗೆ ಪ್ರೈಸ್ ಕೊಡೋಕ್ಕೂ ಕೂಡ ಕಷ್ಟ ಆಗುತ್ತೆ, ಯಾರಿಗೆ ಕೊಡೋಣ ಯಾರಿಗೆ ಬಿಡೋಣ ಅಂತ. ಸೊ ತುಂಬಾ ಚೆನ್ನಾಗಿ ಕಾಣ್ತಾಯಿದ್ರು. ಇದೇ ರೀತಿ ವಿಡಿಯೋಗಳಿಗೆ ನೋಡಬೇಕಂದ್ರೆ ನನಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.